ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಬೆಲ್ಲದ ಹೋಳಿಗೆ. ಬೆಲ್ಲದ ಹೋಳಿಗೆ ಮಾಡೋದು ಹೇಗೆ ನೋಡೋಣ ಬನ್ನಿ. ಒಂದು ಬಟ್ಲು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನಂತರ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪನೇ ತಗೊಂಡ್ರೆ ಸಾಕಾಗುತ್ತೆ. ನಾವು ಅಳತೆ ಪ್ರಕಾರ ತೊಗೊಂಡ್ರೆ ಆಯಿತು. ಒಂದು ಚಮ್ ಒಂದು ಸ್ಪೂನು ಗಸಗಸೆ ಇಷ್ಟು ಬೇಕಾಗುತ್ತೆ. ಈ ಬೆಲ್ಲ ಇದೆಯಲ್ಲ, ಈ ಬೆಲ್ಲನ ನಾವು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ಇಷ್ಟು ನೀರು ಹಾಕ್ಕೊಂಡ್ರೆ ಇಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಈಗ ಈಗ ಸ್ಟವ್ ಮೇಲೆ ಇಡೋಣ. ಮಂದ ಉರಿಯಲ್ಲೇ ನಾವು ಬೆಲ್ಲನ ಕಾಸ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಬೆಲ್ಲನ ಕಾಸ್ಕೋಬೇಕು. ನೋಡಿ, ಬೆಲ್ಲ ಕರಗಿದೆ, ಕರಗ್ತಾ ಇದೆ. ಇವಾಗ ಸ್ವಲ್ಪ ಕರಗಿದರೆ ಸಾಕು, ಕೆಳಗಿಳಿಸ್ಕೊಂಬಿಡೋಣ. ನೋಡಿ, ಇನ್ನೊಂದು ಸ್ವಲ್ಪ ಕರಗಬೇಕು. ನೋಡಿ, ಇವಾಗ ಇದು ಕರಗಿದೆ. ಈಗ ಸೋಸ್ಕೊಳ್ಳೋಣ. ನೋಡಿ, ಈಗ ಸೋಸ್ಕೊತಾ ಇದ್ದೀನಿ. ಇಷ್ಟು ಕರಗಿದರೆ ಸಾಕು. ಇದು ಸ್ವಲ್ಪ ಆರಬೇಕು. ಇದು ಹಾಲು ಆರಿ ಮೇಲೆ ನಾವು ಹಿಟ್ಟನ್ನು ಕೂಡಿಸ್ಕೋಬೇಕು. ಇದ್ರಾಗೆ ಒಲೆ ಮೇಲೆ ಒಂದು ತವಾ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ಳೋಣ. ಒಂದು ಬಟ್ಲಿಗೆ ಎರಡು ಸ್ಪೂನು ತುಪ್ಪನ ಹಾಕ್ಕೋಬೇಕು. ಹಾಕ್ಕೊಂಡು ನಾವು ಹುರ್ಕೋಬೇಕು. ಈಗ ನೋಡಿ, ಇಷ್ಟು ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಮಂದ ಉರಿಯಲ್ಲೇ ನಾವು ಹಿಟ್ಟನ್ನು ಹುರ್ಕೋಬೇಕು ಇದನ್ನ. ನೋಡಿ, ಈ ರೀತಿ ಮಂದ ಉರಿಯಲ್ಲೇ ನಾವು ಹಿಟ್ಟನ್ನು ಹುರ್ಕೊಂಡು ಪಾನಕಕ್ಕೆ ನಾವು ಸೇರ್ಸ್ ಸೇರಿಸ್ಕೋಬೇಕು ಇದನ್ನ. ನೋಡಿ, ಇದು ಇದು ಗಂಟಿರುತ್ತಲ್ಲ, ಗಂಟೆಲ್ಲ ಒಡ್ಕೊಂಡು ನಾವು ಹುರ್ಕೋಬೇಕು ಇದನ್ನ.
ಒಂದು ಎರಡು ಮೂರು ನಿಮಿಷ ಈ ಹಿಟ್ಟನ್ನು ನಾವು ಹುರ್ಕೋಬೇಕಿದ್ನ. ಇದು ಬೆಲ್ಲದ ಹೋಳಿಗೆ ನಾವು ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಖುಷಿಯಾಗಿ ತಿಂತಾರೆ. ಮಕ್ಕಳಿಗೆ ಸಕ್ಕರೆ ಚಪಾತಿ ಅಂದರೆ ಭಾಳ ಇಷ್ಟ ಅಲ್ಲ, ಅದೇ ರೀತಿ ಇದನ್ನು ನಾವು ಬೆಲ್ಲದಲ್ಲಿ ಸೇರಿಸಿ ಮಾಡೋದಷ್ಟೆ. ಬೆಲ್ಲದಲ್ಲಿ ಹಿಟ್ಟನ್ನು ಸೇರಿಸಿ ಮಾಡ್ಕೋಬೇಕು. ಈ ಥರ ಹುರಿದು ಮಾಡ್ಕೊಳೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಘಮ ಬರೋವರೆಗೂ ನಾವು ಇದು ಹಿಟ್ಟನ್ನು ಹುರ್ಕೋಬೇಕು. ಇದಾಗಿದೆ, ಇವಾಗ ಆಫ್ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ಳೋಣ. ನೋಡಿ, ಇದು ಏಲಕ್ಕಿ ಪುಡಿ. ಇದಕ್ಕೆ ಬೆಲ್ಲದ ಪಾನಕಕ್ಕೆ ಹಾಕ್ತಾಯಿದ್ದೀನಿ. ನಂತರ ಹಿಟ್ಟು ಹಿಟ್ಟನ್ನು ಹುರ್ಕೊಂಡಿದ್ವಲ್ಲ, ಗೋಧಿ ಹಿಟ್ಟನ್ನು ಗೋಧಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಹಾಕ್ಕೊಂಡು ಸೇರ್ಸಿ ಸೇರಿಸ್ಕೊಂಡು ನಾವು ಬೆಲ್ಲದ ಹೋಳಿಗೆನ ಮಾಡಬೇಕು. ಈ ಥರ ಹಿಂಗೆ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಕಲಿಸ್ಕೋಬೇಕು. ಈ ಥರ ಗಟ್ಟಿ ಬರಬೇಕು. ಸ್ವಲ್ಪ ಜಾ ಹಿಟ್ಟು ಜಾಸ್ತಿನೇ ಹುರ್ಕೊಂಡು ಇಟ್ ಇಟ್ಕೊಂಡಿರ್ಬೇಕು ನಾವು. ಸ್ವಲ್ಪ ಪಾನಕ ಜಾಸ್ತಿ ಆದರೆ ಮತ್ತು ಹಿಟ್ಟು ಸೇರಿಸ್ಕೊಳಕ್ಕೆ ಬರುತ್ತೆ. ಈ ರೀತಿ ಮಾಡ್ಕೋಬೇಕು. ಸ್ವಲ್ಪ ತುಪ್ಪ ಹಚ್ಕೊಂಡು ಇದನ್ನು ತಕ್ಕೋಬೇಕು. ಹಾಂ, ಈ ರೀತಿ ಬರಬೇಕು.
ಇದನ್ನು ಒಂದೆರಡು ನಿಮಿಷ ಮುಚ್ಚಿಡೋಣ. ನೋಡಿ, ಇವಾಗ ಎರಡು ನಿಮಿಷ ಆಗಿದೆ. ಇದು ಈ ರೀತಿ ಮೆತ್ತಗಿರಬೇಕು ನೋಡಿ. ಇದು ಇವಾಗ ಬೆಲ್ಲದ ಹೋಳ್ಗಿನ ಮಾಡೋಣ. ಹಾಗೆ ಸ್ವಲ್ಪ ನಾದ್ಕೊಂಡು ನಾವು ಮಾಡ್ಕೋಬೇಕು. ಇಷ್ಟಿಷ್ಟು ತಗೊಂಡ್ರೆ ಹುರುಳಿ ಸಾಕಾಗುತ್ತೆ. ಹಿಟ್ಟು ಹಚ್ಕೊಂಡು ನಾವು ಈ ರೀತಿ ಹಿಟ್ಟು ಹಚ್ಕೊಂಡು ಬೆಲ್ಲದ ಹೋಳ್ಗಿನ ಮಾಡ್ಕೋಬೇಕು. ಸ್ವಲ್ಪ ದಪ್ಪನೇ ಇರಬೇಕು. ನಾವು ಗಸಗಸೆ ತೊಗೊಂಡಿದ್ವಲ್ಲ, ಆ ಗಸಗಸೆಯನ್ನು ಮೇಲೆ ಈ ರೀತಿ ಉದುರಿಸ್ಬೇಕು. ಈ ಥರ ಉದುರಿಸಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಬೇಕು ಲತೋಡೆಯಿಂದ, ಆವಾಗ ಅದು ಉದುರ್ಕೊಳ್ಳಲ್ಲ. ನೋಡಿ, ಇವಾಗ ಆಗಿದೆ ಇದು. ಒಲೆ ಮೇಲೆ ಒಂದು ತವಾ ಇಟ್ಕೊಂಡಿದ್ದೀನಿ. ಆ ತವಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚೋಣ ಹಚ್ಚೋಣ. ಇಷ್ಟ ಹಚ್ಚಿದರೆ ಸಾಕು. ಈ ರೀತಿ ಹಾಕ್ಕೋಬೇಕು. ಮೇಲೆ ಸ್ವಲ್ಪ ತುಪ್ಪನ ಹಾಕ್ಕೋಬೇಕು.
ಮಂದ ಉರಿಯಲ್ಲೇ ನಾವು ಇದನ್ನು ಬೇಯಿಸ್ಕೋಬೇಕು. ಸ್ವಲ್ಪ ಹಂಚು ಕಾಯಬೇಕಿದು. ಈಗ ಇನ್ನೊಂದನ್ನು ಮಾಡೋಣ. ಇದಕ್ಕೂ ಅದೇ ರೀತಿ ಕಸಕಸಿನ ಹಾಕ್ಕೋಬೇಕು. ಹಿಂಗೆ ಪ್ರೆಸ್ ಮಾಡ್ಬೇಕು. ಹಿಂಗೆ ಪ್ರೆಸ್ ಮಾಡಿದರೆ ಉದುರೋಲ್ಲ. ನೋಡಿ, ಇದು ಆಗಿದೆ. ಈಗ ತೆಗಿಯೋಣ. ಹಾಕ್ಕೊಳ್ಳೋಣ. ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ ಮೇಲೆ. ನೋಡಿ, ಬೆಲ್ಲದ ಹೋಳಿಗೆ ಸರ್ವ್ ಮಾಡಿಕೊಂಡು ಬಂದಿದ್ದೀನಿ ನಾನು. ಈ ರೀತಿ ತುಂಬ ರುಚಿಯಾಗಿರುತ್ತೆ ಬೆಲ್ಲದ ಹೋಳಿಗೆ. ಇದಕ್ಕೆ ಸ್ವಲ್ಪ ಮೇಲೆ ತುಪ್ಪ ಹಾಕ್ಕೊಂಡು ನಾವು ಸೇವನೆ ಮಾಡಿದರೆ ತುಂಬ ರುಚಿಯಾಗಿರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬೆಲ್ಲದ ಹೋಳಿಗೆ. ನೋಡಿ, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ನೀವು ಮನೆಯಲ್ಲಿ ಮಾಡಿ ನೋಡಿ, ಸಣ್ಣ ಮಕ್ಕಳಿಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ದೊಡ್ಡವರು ತಿನ್ಬೋದು. ಧನ್ಯವಾದಗಳು.